ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರುಚಿ ರುಚಿಯಾದ ಖಾರದ ಚಟ್ನಿ ಮಾಡುವುದು ಹೇಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಸುಲಭವಾದ ವಿಧಾನದಲ್ಲಿ 2 ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ನಿಮ್ಮ ಮನೇಲಿ ಕುಟ್ಟಾಣಿ, ಅರಿಯುವ ಕಲ್ಲು, ಮಿಕ್ಸಿ ಯಾವುದಿದ್ರೂ ಓಕೆ. ಅದಕ್ಕೆ ಬೇಕಾಗುವ ಪದಾರ್ಥಗಳು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಇದನ್ನು ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಅರಿಯುವ ಕಲ್ಲಿಗೆ ಒಂದು 8 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಗರಿ ಗರಿಯಾಗಿರೋದು ಹಾಕ್ಕೊಳ್ಳಿ. ಇವಾಗೇನು ಬಿಸಿಲು ಚೆನ್ನಾಗಿರುತ್ತಲ್ವ, ಬಿಸಿಲಿಗೆ ಹಾಕಿಟ್ಕೊಂಡ್ಬಿಟ್ರೆ ಸಾಕು. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಸದ್ಲ ಬದ್ಲ ಕುಟ್ಕೋಬೇಕು. ಈ ಥರ ಕುಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಮಾಡೋ ಪದಾರ್ಥ ತುಂಬ ರುಚಿಯಾಗುತ್ತೆ. ಕುಟ್ಟಾಣಿ ಅದರೆಲ್ಲರೂ ಕುಟ್ಕೋಬೋದು. ಸ್ವಲ್ಪ ಜೀರಿಗೆ ಹಾಕ್ಕೊತಿದ್ದೀನಿ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ, ಒಂದೊಂದಾಗೆ ನೀವು ಹಾಕ್ಕೊಂಡು ಹಾಕ್ಕೊಂಡು ಕುಟ್ಕೊತ ಬರಬೇಕು. ನೋಡಿ, ಈ ಥರ ಪುಡಿ ಆಯ್ತು ಈಗ, ಹೌದಾ? ಈ ಟೈಮಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಟಿದ್ದೆ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಅದ್ರ ಜೊತೆಗೆ ನುಣ್ಣಗಾಗೋ ಥರ ಕುಟ್ಕೊಳ್ಳಿ. 4 ಸಣ್ಣ ಈರುಳ್ಳಿ ಸಿಪ್ಪೆ ತೆಗೆದು ಹಿಂಗಿಟ್ಕೊಂಡು ಜಜ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಾಡೋದ್ರಿಂದ ಎಷ್ಟು ರುಚಿಯಾಗುತ್ತೆ ಗೊತ್ತಾ, ಒಳ್ಳೆ ಘಮ ಬರ್ತಾ ಇದೆ. ಅಷ್ಟು ಸೇರಿಸಿ ಈ ಥರ ನೂರ್ಕೋಬೇಕು. ನೂರೋದು ಕುಟ್ಟೋದು ಏನು ಬೇಕಾದ್ರೆ ನೀವು ಮಾಡ್ಕೋಬೋದು. ವಾವ್, ನೋಡಿ, ನಿಮ್ಗೆ ಇದಿಲ್ಲ ಅಂತಂದರೆ ಮಿಕ್ಸಿಲಾರು ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಚೆನ್ನಾಗಾಯಿತು. ಈಗೆಲ್ಲ ಚೆನ್ನಾಗಿ ಒಂದ್ಸಲಿ ಕೈ ಆಡ್ಕೊಂಬಿಡಿ. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಕೂಡಬೇಕು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ವ, ಅಷ್ಟು ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡೋಕ್ಕೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಹಾಕಿ ಈಗ ಚಟ್ನಿಗೆ ಹಾಕಿ ಕೈ ಆಡ್ತಾ ಇದ್ದೀನಿ. ಇದನ್ನು ಖಡಕ್ ರೊಟ್ಟಿ, ಚಪಾತಿ, ಮೆತ್ತನೆ ರೊಟ್ಟಿ ಜೊತೆಗೆ ಹಾಕ್ಕೊಂಡು ತಿಂತಾ ಇದ್ದರೆ ಸ್ವರ್ಗ. ಈರುಳ್ಳಿ ಖಾರ ಚಟ್ನಿನ 2ರಿಂದ 3 ದಿನ ಇಟ್ಕೊಂಡು ತಿನ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.